ನನ್ನ ಅಭಿಪ್ರಾಯಕ್ಕೆ ಸಂವಿಧಾನಕ್ಕಿಂತ ಒಂದು ಹೆಚ್ಚಿನ ಒಂದು ಡಾಕ್ಯುಮೆಂಟ್ ನಾನು ನೋಡಿಲ್ಲ. The politics, reclaim the Congress party, reclaim every other political institution. I think that is enough to fight.
Sir, power ಜೊತೆಗೆ ಹಲವಾರು ಸಮಸ್ಯೆಗಳು ಫಾಲೋ ಆಗುತ್ತೆ ಅಂತ ನೀವು ಹೇಳಿದ್ರಿ. ಅದೇ ರೀತಿ ಪವರ್ ಜೊತೆಗೆ ಹಲವಾರು ಸಮಸ್ಯೆಗಳು Congress ಪಾರ್ಟಿ ಜೊತೆಗೆ ಫಾಲೋ ಆಗಿಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ಇಲ್ಲ, ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ.
ಎಲ್ಲ ಪಾರ್ಟಿಗಳ ಜೊತೆಗೆ ಫಾಲೋ ಆಗ್ಬಿಟ್ಟಿದೆ.
ಇಂಥ ಸಂದರ್ಭದಲ್ಲಿ ಹಲವಾರು ಪ್ರಯತ್ನಗಳು ನಡೀತಾ ಇದೆ. ಈ Congress, BJP ಇತ್ಯಾದಿಗಳ ಆಚೆಗೆ ಒಂದು ಪರ್ಯಾಯ ರಾಜಕಾರಣವನ್ನು ಕಟ್ಟಬೇಕು, ಹೊಸ ರೀತಿಯ ರಾಜಕಾರಣ ಕಟ್ಟಬೇಕು ಅನ್ನೋ ಪ್ರಯತ್ನಗಳು ಸಾಕಷ್ಟು ನಡೀತಾ ಇದೆ. ಹೊಸ ಹೊಸ ಪಕ್ಷಗಳು ಹುಟ್ಟಿದಾವೆ, ಚಳುವಳಿಗಳು ನಡೀತಾ ಇದ್ದಾವೆ. ನಾವೆಲ್ಲರೂ ಅದರ ಭಾಗ ಆಗಿದ್ವಿ. ನೀವು ಕೂಡ Congress ಸೇರೋಕ್ಕೆ ಮುಂಚೆ ಅದರ ಭಾಗವೇ ಆಗಿದ್ರಿ. ಸೊ ಅಂಥ ಪ್ರಯತ್ನಗಳನ್ನು ಹೊಸ ರಾಜಕೀಯ ಪರ್ಯಾಯ ರಾಜಕಾರಣವನ್ನು ಮಾಡುವ ಹಾದಿಯನ್ನು ನೀವು ಯಾಕೆ ಆಯ್ಕೆ ಮಾಡಿಕೊಳ್ಳಿಲ್ಲ?
ಈಗ why do we reinvent a wheel? The wheel is already there. ನನ್ನ ಅಭಿಪ್ರಾಯ, I am not telling about everybody. I don't find anything better than the constitution. ನನ್ನ ಅಭಿಪ್ರಾಯಕ್ಕೆ ಸಂವಿಧಾನಕ್ಕಿಂತ ಒಂದು ಹೆಚ್ಚಿನ ಒಂದು ಡಾಕ್ಯುಮೆಂಟ್ ನಾನು ನೋಡಿಲ್ಲ. Congress ಪಾರ್ಟಿಯ ಪರ್ಮನೆಂಟ್ ಮ್ಯಾನಿಫೆಸ್ಟೋ is constitution. ಅದರಲ್ಲಿ ಎರಡು ಮಾತಿಲ್ಲ. ಪರ್ಮನೆಂಟ್ ಮ್ಯಾನಿಫೆಸ್ಟೋ, ಇವತ್ತಲ್ಲ ನಾಳೆ ಅಲ್ಲ ನಾಡಿದ್ದಲ್ಲ, that is the permanent manifesto. ಎರಡನೇದು, ಈಗ Congress ಥಿಂಕಿಂಗಲ್ಲಿ ಈ ಥರ ಇರಬೇಕು ಆ ಥರ ಇರಬೇಕು ಅಂತ ಇಲ್ಲ. ಈಗ ನಾನು ಭಾಳ ಜನ ನಮ್ಮ ಜೊತೆಗೆ ಕೆಲಸ ಮಾಡಿರೋ ಇದ್ದಾರೆ. ನಾನು Congress ಪಾರ್ಟಿಗೆ ಮೆಂಬರ್ ಆಗಿ ನಾನು Congress ಪಾರ್ಟಿಯಲ್ಲಿ ಮಾಡಿಲ್ಲ, Congress ಐಡಿಯಾಲಜಿಯಲ್ಲಿ ಒಬ್ಬನಾಗಿ ಒಳಗಡೆ ಇದ್ದೀನಿ. ಈಗ I was for a long time with the party without being a member. Even now it is so. And Congress party is the only party in which there is no hard and fast rules. You can come inside the party, work with the party. There is no hard and fast rules. I don't find I require a new idea. And ಈ ಐಡಿಯಾ ಜೊತೆಗೆ ಹಳ್ಳಿ ಹಳ್ಳಿಗೆ ಸೆಂಟಿಮೆಂಟ್ ಇದೆ, ನಮ್ಮ ಜನ ಇದ್ದಾರೆ ಹಳ್ಳಿ ಹಳ್ಳಿಗೆ. ಆ ಸಂಘಟನೆ ಆಲ್ರೆಡಿ ಇರುವಾಗ ನಾನು ಯಾಕೆ ಇನ್ನೊಂದು ವೀಲ್ ರೀಇನ್ವೆಂಟ್ ಮಾಡಬೇಕು ಅಂತ ನಾನು.
ಅಲ್ಲ, ಹೊಸ ಹೊಸ ರೀತಿಯ ಪ್ರಯೋಗಗಳಿಗೆ ಅವಕಾಶ ಇಲ್ಲ ಅಥವಾ ಸಾಧ್ಯತೆ ಇಲ್ಲ ಅಂತ ನಿಮ್ಮ ಅಭಿಪ್ರಾಯನ? ಒಂದು ಚುಟುಕು ಆನ್ಸರ್.
ಇಲ್ಲ, ಅದಕ್ಕೆ ಅವಶ್ಯಕತೆ ಈಗ ಸದ್ಯಕ್ಕೆ ಇಲ್ಲ. ಇನ್ನು ನನ್ನ ಅಭಿಪ್ರಾಯಕ್ಕೆ it is a war going on. We are fighting a big force. ಆ ಬಿಗ್ ಫೋರ್ಸಿಗೆ ನಮಗೆ ಐಡಿಯಾಲಜಿ, ಆರ್ಗನೈಸೇಷನ್ ಎಲ್ಲ ಬೇಕು. ಅದೆಲ್ಲ ಆಲ್ರೆಡಿ ಇದೆ. ನೀವು ಒಂದು ಪದ ಯೂಸ್ ಮಾಡಿದ್ರೆ reclaim, that is the word. You have to reclaim the politics, reclaim the Congress party, reclaim every other political institution. I think that is enough to fight.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.